ಎಲ್ಲರಿಗೂ ನಮಸ್ಕಾರಗಳು. 3rd standard ಪಾಠ 4 ಮೆದು ಮಾತು. ಮೆದು ಮಾತು ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸರಿಯಾದ ಪದಗಳಿಂದ ತುಂಬಿ. ಮಳೆ ಬಂದು ರಸ್ತೆ ಬಲು ಕೆಟ್ಟು ಹೋಗಿತ್ತು. ದೂರದಲ್ಲಿ ಒಬ್ಬ ಯುವಕ ಹೋಗುತ್ತಿದ್ದ. ಇವರಿಗೆ ಸ್ವಲ್ಪ ಸಹಾಯ ಮಾಡೋಣ. ಮಾಸ್ತರರಿಗೆ ಧನ್ಯವಾದ ಹೇಳಿದನು. ಇನ್ನು ಕೊಟ್ಟಿರುವ ಮಾತುಗಳನ್ನು ಯಾರು ಹೇಳಿದರು, ಯಾರಿಗೆ ಹೇಳಿದರು? ಚಕ್ರ ಹೂತು ಹೋಗಿರೋದು ಕಾಣಿಸೋದಿಲ್ವೇ? ಯಾರು ಹೇಳಿದರು? ವ್ಯಾಪಾರಿ. ಯಾರಿಗೆ ಹೇಳಿದರು? ಯುವಕನಿಗೆ. ನೀನೇ ಎತ್ತಿಕೋ, ನಾನೇಕೆ ಎತ್ತಲಿ? ಯಾರು ಹೇಳಿದರು? ಯುವಕ. ಯಾರಿಗೆ ಹೇಳಿದರು? ವ್ಯಾಪಾರಿಗೆ. ಅವನನ್ನು ಪ್ರೀತಿಯಿಂದ ಮಾತನಾಡಿಸಿರಿ. ಯಾರು ಹೇಳಿದರು? ಮಾಸ್ತರರು. ಯಾರಿಗೆ ಹೇಳಿದರು? ವ್ಯಾಪಾರಿಗೆ. ಇನ್ನು ಕೂಡಿಸಿ ಬರೆಯಿರಿ. ಕ ಪ್ಲಸ್ ಆ ಕ, ಇಲ್ಲಿ ಚ ಪ್ಲಸ್ ಅ ಚ, ಟ ಪ್ಲಸ್ ಆ ಟ, ತ ಪ್ಲಸ್ ಆ ತ, ಪ ಪ್ಲಸ್ ಆ ಪ. ಇದು ಆ ಇದೆ, ಆದ್ದರಿಂದ ಇದು ಚ ಆಗತ್ತೆ. ಅಕಸ್ಮಾತ್ ಇದು ಅ ಇದ್ದಿದ್ರೆ ಚ ಆಗ್ತಿತ್ತು. ಕೂಡಿಸಿ ಬರೆಯಿರಿ. ಇದು ಗುಣಿತಾಕ್ಷರಗಳು. ಇನ್ನು ಮಾದರಿಯಂತೆ ಬರೆಯಿರಿ. ಮಾಡ್ತೇನೆ, ಮಾಡುತ್ತೇನೆ, ಕರೆಯೋದು, ಕರೆಯುವುದೇ, ನೋಡ್ತೀಯಾ, ಇದನ್ನು ಕರೆಕ್ಟಾಗಿ ಬರಿಬೇಕು. ನೋಡ್ತೀಯಾ, ನೋಡುತ್ತೀಯಾ, ಹೋಗ್ತೀನಿ, ಹೋಗುತ್ತೇನೆ, ಬರ್ತೇನೆ, ಬರ್ತೇನೆ, ಕರೆಯೋದು, ಕರೆಯುವುದು, ಜಸ್ಟ್ ಕರೆಯುವುದು, ನೋಡ್ತೀಯಾ, ಹೋಗುತ್ತೇನೆ, ಬರ್ತೇನೆ. ಕೈಕುಲುಕು. ಕೊಟ್ಟಿರೋ ಪದಗಳನ್ನು ಅಂದವಾಗಿ ನಕಲು ಮಾಡಿ, ಕಾಪಿ ಮಾಡಿ ಬರೆಯಿರಿ. ಕೈಕುಲುಕು, ಧನ್ಯವಾದ, ಕ್ಷಮಿಸು. ಇನ್ನು ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. ವ್ಯಾಪಾರಿಯು ಎಲ್ಲಿಗೆ ಹೊರಟಿದನು? ವ್ಯಾಪಾರಿಯು ಸಂತೆಗೆ ಹೊರಟಿದನು. ವ್ಯಾಪಾರಿಯು ಯುವಕನನ್ನು ಏನೆಂದು ಕೂಗಿದನು? ವ್ಯಾಪಾರಿಯು ಗಟ್ಟಿಯಾಗಿ ಲೋ ಬಾರೋ ಈ ಕಡೆ ಎಂದು ಕೂಗಿದನು. ಯುವಕನು ಸಿಟ್ಟಿನಿಂದ ವ್ಯಾಪಾರಿಗೆ ಏನೆಂದು ಹೇಳಿದನು? ಯುವಕನು ಸಿಟ್ಟಿನಿಂದ ವ್ಯಾಪಾರಿಗೆ ನೀನೇ ಎತ್ತಿಕೋ, ನಾನೇಕೆ ಎತ್ತಲಿ ಎಂದು ಹೇಳಿದನು. ಮಾಸ್ತರರ ಮಾತಿನಲ್ಲಿದ್ದ ಆತ್ಮೀಯತೆ ಏನೇನು ಗೆದ್ದಿತು? ಮಾಸ್ತರರ ಮಾತಿನಲ್ಲಿದ್ದ ಆತ್ಮೀಯತೆ ಎಲ್ಲರ ಮನಸ್ಸನ್ನು ಗೆದ್ದಿತ್ತು. ಇನ್ನು ಸರಿ ಮತ್ತು ತಪ್ಪುಗಳನ್ನು ಗುರುತಿಸಿ. ಶಾಲೆಗೆ ಸರಿಯಾದ ಸಮಯಕ್ಕೆ ಬರಬೇಕು, ಸರಿ. ಗಿಡ ಮರಗಳನ್ನು ಕತ್ತರಿಸಬೇಕು, ಇದು ತಪ್ಪು. ಗಿಡ ಮರಗಳನ್ನು ಕತ್ತರಿಸಬಾರದು. ಗೆಳೆಯರೊಂದಿಗೆ ಜಗಳವಾಡಬಾರದು, ಸರಿ. ವಾರಕ್ಕೊಮ್ಮೆ ಉಗುರ ಕತ್ತರಿಸಬಾರದು, ತಪ್ಪು. ವಾರಕ್ಕೊಮ್ಮೆ ಉಗುರು ಕತ್ತರಿಸಬೇಕು.
ಯಾವಾಗಲೂ ಸತ್ಯವನ್ನೇ ಹೇಳಬೇಕು, ಸರಿ. ಗುರು ಹಿರಿಯರನ್ನು ಗೌರವಿಸಬೇಕು, ಸರಿ. ನಿಮಗೂ ಕೂಡ ಈ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಶುಭ ನುಡಿ, ನಾಲಿಗೆ ಒಳ್ಳೆಯದಾದರೆ ನಾಡೇ ಒಳ್ಳೆಯದು. ಮೃದು ಮಾತು ಹೃದಯವನ್ನು ಗೆಲ್ಲುತ್ತದೆ. ದುಡುಕಿನ ಮಾತು ಕೆಡುಕಿನ ಮೂಲ. ನಿಮಗೂ ಕೂಡ ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.